ಎಲ್ಲರಿಗೂ ಶುಭೋದಯ. ನಗೆ ಗುಳಿಗೆಗೆ ಸ್ವಾಗತ. ರೀ, ಪೇಪರ್ ಓದಿದ್ರಾ? ಆಗಲೇ ಓದಿದ್ನಲ್ಲೇ. ಯಾವುದು ಸೀರೆ ಗೋಲ್ದು ಸೇಲು ಇರಲಿಲ್ಲ ಕಣಮಿ. ಹೌದೌದು, ಇದ್ರೂ ಏನು ಭಾರಿ ಕೊಡಿಸ್ಬಿಡ್ತಿದ್ರಿ. ನಾ ಹೇಳಿದ್ದು ಅದಲ್ಲ. ಮತ್ತೇನಲೆ, ನಮ್ಮ ಸಿದ್ದರಾಮಣ್ಣಂದು ಮಂಡಿ ನೋವಿನ ಕತೆನಾ, ಅಥವಾ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸಾಹೇಬರು ಸಿದ್ದರಾಮಣ್ಣರ ಕೈ ಇಟ್ಕೊಂಡು ಕಾಲೆಳೆದ ಸುದ್ದಿನ? ನಿಮ್ಮ ತಲೆಯಲ್ಲಿ ಅದೇ. ಓಹೋ, ಏರೋ ಶೋ ಸುದ್ದಿಯನ್ನು ಚಿನ್ನ ಬೆಳ್ಳಿ ರೇಟು ಏರಿದ್ದಂಗೆ ರಾಜಕೀಯ ನಾಯಕರ ಭಿನ್ನಮತ ತಾರಕಕ್ಕೆ ಏರಿ ಏರೋ ಶೋ ಆಗದೆ ಅಲ್ವಾ? ನೀವು ನನ್ನ ಬಿ ಪಿ ಏರಿಸ್ತಾ ಇದ್ದೀರಿ ಕಣ್ರಿ. ಮತ್ತು ಬಿ ಜೆ ಪಿ ಕಾಂಗ್ರೆಸ್ ಮುಖಂಡರ ದೆಹಲಿ ದೌಡ್ ಸುದ್ದಿನ? ಅಲ್ಲ, ನೀವೀಗ ಮೊಬೈಲ್ನಲ್ಲಿ ಏನು ನೋಡ್ತಾ ಇದ್ದೀರಿ? ಏನಿಲ್ಲ, ಫೇಸ್ಬುಕ್ನಲ್ಲಿ ಒಬ್ಬರು ಫ್ರೆಂಡು ರಿಕ್ವೆಸ್ಟು ಕಳಿಸಿದರು, ಅವರ ಪ್ರೊಫೈಲ್ ನೋಡ್ತಾ ಇವ್ನಿ. ಫ್ರೆಂಡ್ಸ್ ರಿಕ್ವೆಸ್ಟ್ ಕಳಿಸಿರೋದು ಮೇಲ ಫೀಮೇಲ? ಫೀಮೇಲು. ಯಾಕೆ? ಮ್ಯಾರಿಡ ಅನ್ಮ್ಯಾರಿಡ? ಸಿಂಗಲ್ಲು ಅಂತಿದೆಯಪ್ಪ. ನಿಮಗೆ ಫೇಸ್ಬುಕ್ಕಲ್ಲಿ ಎಷ್ಟು ಹುಡುಗಿರು ಫ್ರೆಂಡ್ಸ್ ಅದಾರೆ? ಅಲ್ಲ ಇವಳ, ಯಾಕೆ ಏನೈತೆ? ಆಗಲೇ ಪೇಪರ್ ಓದಿದ್ರಾ ಅಂತ ಕೇಳಿದ್ನಲ್ಲ, ಇದಕ್ಕೆ ಯಾರೋ ಒಬ್ಬ ಮಹಾನುಭಾವ ಯಾರಿಗೂ ಗೊತ್ತಾಗ್ದಂಗೆ ಇಬ್ಬರನ್ನ ಮದುವೆ ಆಗಿದ್ನಂತೆ. ಆ ಹುಡುಗಿರಿಬ್ಬರು ಫೇಸ್ಬುಕ್ ಫ್ರೆಂಡ್ಸ್ ಆಗಿದ್ರಿಂದ ಇಬ್ರಿಗೂ ಒಬ್ಬನೇ ಗಂಡ ಅನ್ನೋದು ಗೊತ್ತಾಗಿ ಅವನನ್ನು ಒದ್ದು ಒಳಗಾಕಿದ್ರಂತೆ. ಅದು ಸರಿ, ಇದನ್ನು ನನಗೆ ಯಾಕಮ್ಮಿ ಹೇಳ್ತಿದೀಯ? ನಾನು ಏಕಪತ್ನಿ ವ್ರತಸ್ಥ ಕಣಮ್ಮಿ. ಮುಂದೆ ಅಕಸ್ಮಾತ್ ಮಳೆ ಬಂದರೆ ಈಗಲೇ ಪಂಚೆ ಎತ್ತು ಕಟ್ಕೊಂಡಿರಲಿ ಅಂತ. ಇದನ್ನ ಎಲ್ಲೋ ಕೇಳಿದ್ದೀನಲ್ಲ ಅನಿಸಿದ್ರು. ಆಯ್ತು ಬಿಡು, ಇದಕ್ಕೆಲ್ಲ ಟೈಮ್ ನಮ್ಮಲ್ಲಿಲ್ಲ, ಬಿಟ್ಬಿಡು ನನ್ನ. ಧನ್ಯವಾದಗಳು. ಕೇಳಿ ಕೇಳಿಸಿ ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿದೆ. ಇದನ್ನು ಯಾರನ್ನು ಛೇಡಿಸಲು ಅಲ್ಲ, ನಕ್ಕು ಮರೆಯಲು ಮಾತ್ರ.
Everybody there.